ಚಾಮರಾಜ ಬಲದಂಡೆ ಮತ್ತು ಎಡದಂಡೆ ನಾಲೆಗಳಿಗೆ ನೀರು ಬಿಡುಗಡೆ, ನೂರ ಅರವತ್ತಾರು ಕೋಟಿ ಅನುದಾನ, ಶಾಸಕ ಡಿ ರವಿಶಂಕರ್. ಹೌದು, ಸಾಲಿಗ್ರಾಮ ತಾಲೂಕಿನ ಸಕ್ಕರೆ ಗ್ರಾಮದ ಸಮೀಪ ಕಾವೇರಿ ನದಿಯಿಂದ ಬಳ್ಳೂರು ಅಣೆಕಟ್ಟೆಯ ಮೂಲಕ ಚಾಮರಾಜ ಎಡದಂಡೆ ಮತ್ತು ಬಲದಂಡೆ ನಾಲೆಗಳಿಗೆ ನೀರು ಬಿಡುವ ಕಾರ್ಯಕ್ಕೆ ಶಾಸಕ ಡಿ ರವಿಶಂಕರ್ ಅವರು ಚಾಲನೆಯನ್ನು ನೀಡಿದರು. ಅಣೆಕಟ್ಟೆಯ ಕ್ರಸ್ಟ್ ಗೇಟ್ಗಳಿಗೆ ಪೂಜೆ ಸಲ್ಲಿಸಿ ಬಳಿಕ ಪತ್ನಿ ಸುನೀತಾ ರವಿಶಂಕರ್ ಅವರೊಂದಿಗೆ ಕಾವೇರಿ ನದಿಗೆ ಬಾಗಿನ ಸಮರ್ಪಣೆ ಮಾಡಿದರು. ನಂತರ ಮಾತನಾಡಿ, ಎರಡು ವರ್ಷಗಳ ಅವಧಿಯಲ್ಲಿ ಕೆಆರ್ ನಗರ ಕ್ಷೇತ್ರದ ಅಭಿವೃದ್ಧಿ ಕಾಮಗಾರಿಗಳಿಗೆ ಆರುನೂರು ಕೋಟಿ ಅನುದಾನ ತಂದು ಈಗಾಗಲೇ ಕಾಮಗಾರಿಗಳನ್ನು ಆರಂಭಿಸಲಾಗಿದೆ. ಅನುದಾನದಲ್ಲಿ ಹೆಚ್ಚಿನ ಪಾಲು ನೂರ ಅರವತ್ತಾರು ಕೋಟಿ ನೀರಾವರಿ ಇಲಾಖೆ ಮತ್ತು ನೂರು ಕೋಟಿಯಷ್ಟು ಸಣ್ಣ ನೀರಾವರಿ ಇಲಾಖೆ ನೀಡಲಾಗಿದೆ. ಅಷ್ಟೇ ಅಲ್ಲದೆ ಚುಂಚನಕಟ್ಟೆ ಹೋಬಳಿಯ ಹಾಡ್ಯ ಗ್ರಾಮಕ್ಕೆ ನಾಲ್ಕು ಕೋಟಿ, ಕೋಳೂರು ಗ್ರಾಮಕ್ಕೆ ಐದು ಕೋಟಿ, ಅನಸೋಕೆ ಆರು ಕೋಟಿ ವಿಶೇಷ ಅನುದಾನ ನೀಡಿರುವುದಾಗಿ ತಿಳಿಸಿದರು. ಕ್ಷೇತ್ರದಲ್ಲಿ ಇರುವ ಚಾಮರಾಜ, ರಾಮಸಮುದ್ರ, ಕಟ್ಟೇಪುರ, ಹಾರಂಗಿ ಸೇರಿದಂತೆ ಎಲ್ಲ ನಾಲೆಗಳ ಕೊನೆಯ ಹಂತದವರೆಗೂ ಜಂಗಲ್ ಏರಿಯಾಗಳನ್ನು ಸರಿಪಡಿಸಿ ನೀರು ಸರಾಗವಾಗಿ ಹೋಗಲು ಅಧಿಕಾರಿಗಳು ಕ್ರಮವಹಿಸಬೇಕು. ರೈತರಿಂದ ಇದರ ಬಗ್ಗೆ ಯಾವುದೇ ದೂರು ಬಂದರೂ ಅಧಿಕಾರಿಗಳ ಮೇಲೆ ಕ್ರಮವಹಿಸಲಾಗುವುದು ಎಂದು ಖಡಕ್ ಎಚ್ಚರಿಕೆಯನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ನೀರಾವರಿ ಇಲಾಖೆ ವತಿಯಿಂದ ಶಾಸಕ ಡಿ ರವಿಶಂಕರ್ ಮತ್ತು ಪತ್ನಿ ಸುನೀತಾ ರವಿಶಂಕರ್ ಅವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಉದಯಶಂಕರ್, ಎಂಎಸ್ ಮಹದೇವ್, ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷ ಹಾಡ್ಯ ಮಹದೇವಸ್ವಾಮಿ, ಎಂಜೆ ರಮೇಶ್, ವಕ್ತಾರ ಸೈಯದ್ ಜಾಬೀರ್, ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಶೋಭಾ ಅಂಕನಹಳ್ಳಿ ತಿಮ್ಮಪ್ಪ, ಚೀರ್ನಹಳ್ಳಿ ಶ್ರೀನಿವಾಸ್, ಲಕ್ಷ್ಮೀಪುರ ಮಹೇಶ್ ಗೌಡ, ಕುಶುಕುಮಾರ್, ಅಯಾಜ್ ಪಾಷಾ, ಆದರ್ಶ, ಕುಶು ಇಂಜಿನಿಯರ್ಗಳಾದ ಕಿರಣ್, ಕನ್ನಿಕಾ, ಉದಯ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಕಾವೇರಿ ಮಾತೆಗೆ ಪೂಜೆಯನ್ನ ಸಲ್ಲಿಸಿ ಇವತ್ತು ಬಾಗಿನವನ್ನ ಅರ್ಪಿಸಿ ನಾಲೆಗಳಿಗೆ ನೀರನ್ನ ಬಿಡುವಂತ ನಿಟ್ಟಿನಲ್ಲಿ ಚಾಲನೆಯನ್ನ ಕೊಟ್ಟಿದ್ದೇವೆ. ಈ ವರ್ಷ ದೇವರ ಆಶೀರ್ವಾದದಿಂದ ಉತ್ತಮವಾದ ಮಳೆಯಾಗಿ ಇವತ್ತು ಸಾಕಷ್ಟು ರೀತಿಯಲ್ಲಿ ಅನುಕೂಲಕರ ವಾತಾವರಣವನ್ನ ನಮ್ಮ ರೈತಾಪಿ ವರ್ಗದ ಜನರಿಗೆ ಆ ತಾಯಿ ಆಶೀರ್ವಾದವನ್ನ ಮಾಡಿರ್ತಕ್ಕಂಥದ್ದು ಇದು ನಮಗೆ ಮೊದಲು ಆಗ್ಬೇಕಾಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಮಳೆ ಉತ್ತಮವಾದ ರೀತಿಯಲ್ಲಿ ಆದ್ರೆ ನಮ್ಮ ರೈತರು ಉತ್ತಮ ಸ್ಥಿತಿಲಿರ್ತಾರೆ. ನಮ್ಮ ರೈತರು ಉತ್ತಮ ಸ್ಥಿತಿಲಿದ್ರೆ ನಮ್ಮ ದೇಶ ಉತ್ತಮವಾದ ಸ್ಥಿತಿಲಿದ್ದು ಒಂದು ಅಭಿವೃದ್ಧಿಯ ದೃಷ್ಟಿಯಿಂದ ಉತ್ತಮವಾದ ರೀತಿಯಲ್ಲಿ ಬೆಳವಣಿಗೆ ಆಗುತ್ತೆ ಅಂತಕ್ಕಂಥ ನಿಟ್ಟಲ್ಲಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಎಲ್ಲ ನಾಲೆಗಳಿಗೆ ನೀರನ್ನ ಹರಿಸುವಂತ ನಿಟ್ಟಲ್ಲಿ ಈಗಾಗಲೇ ಕಳೆದ ಒಂದು ಒಂದೂವರೆ ತಿಂಗಳಿಂದ ನಾಲೆಗಳ ಅಭಿವೃದ್ಧಿಯನ್ನ ಹೂಳು ತೆಗೆಸುವಂಥದ್ದಿರ್ಬೋದು, ಜಂಗಲ್ ಕ್ಲೀನಿಂಗ್ ಅನ್ನೇ ಮಾಡುವಂಥದ್ದಿರ್ಬೋದು, ಏರಿಗಳ ಕ್ಲೀನಿಂಗ್ ಮಾಡುವಂಥದ್ದಿರ್ಬೋದು, ಅಭಿವೃದ್ಧಿ ಪಡಿಸುವಂಥದ್ದಿರ್ಬೋದು, ಎಲ್ಲ ಆಗಿದೆ ಅಲ್ವಾ? ಎಲ್ಲ ಭಾಗದಲ್ಲಿ ಆಗಿದೆ ಇಲ್ವಾ? ಕೆಲವು ಭಾಗದಲ್ಲಿ ಆಗಿಲ್ಲ, ನಿಜ ಒಪ್ಕೊಳ್ಳಿ ಆಯ್ತಾ? ನಾನೇ ಮಾತಾಡ್ತೀನಿ ನಿಮ್ ಪರವಾಗಿ ತಡೋಣ.
ಆಗಿದ್ಯಾ? ನೋಡ್ರಿ, ನಮ್ಗೆ ಅದು ನೀರು ಕರೆಕ್ಟಾಗಿ ನಮ್ಮ ಜಮೀನ್ ಬರ್ಬೇಕು. ನಾವು ನಮ್ಮ ಜಮೀನಿಗೆ ಗಾಡಿಗಳನ್ನ ತಗೊಂಡು ಹೋಗೋ ಸಂದರ್ಭದಲ್ಲಿ ಉತ್ತಮ ಸ್ಥಿತಿಲಿ ಏರಿಗಳಿರ್ಬೇಕು. ನನಗೆ ಅದೇನ್ ಮಾಡ್ತೀರಿ ಬಿಡ್ತೀರಿ ನಮ್ಗೆ ಗೊತ್ತಿಲ್ಲ. ನಮ್ಗೆ ನಮ್ಮ ರೈತರಿಗೆ ಯಾವುದೇ ಸಂದರ್ಭದಲ್ಲಿ ಯಾವುದೇ ಒಂದು ಸಣ್ಣ ಪುಟ್ಟ ರೀತಿಲಿ ತೊಂದರೆ ಆಗದ ರೀತಿಲಿ ತಾವು ಎಚ್ಚರಿಕೆಯನ್ನ ವಹಿಸ್ಬೇಕು. ಆ ನಿಟ್ಟಲ್ಲಿ ನಮ್ಮ ಜನರಿಗೆ ಅನುಕೂಲ ಆಗುವಂತ ನಿಟ್ಟಲ್ಲಿ ಎಲ್ಲ ಕಾಮಗಾರಿಗಳ ಅತಿ ಶೀಘ್ರದಲ್ಲೇ ಮಾಡುವಂತ ನಿಟ್ಟಲ್ಲಿ ತಾವೆಲ್ಲ ಇಲಾಖೆಯವರು ಮಾಡ್ಬೇಕು, ಆಯ್ತಾ? ಸವಳುಗಳ ಮೂಲಕವಾಗಿ ಅದು ಎಲ್ಲಿ ಏನಾಗಿದೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗದ ರೀತಿಯಲ್ಲಿ ತಾವು ಎಚ್ಚರಿಕೆಯನ್ನು ವಹಿಸಿಕೊಂಡು ಕೆಲಸ ಮಾಡ್ಬೇಕು, ಆಯ್ತಾ? ಇದು ಮೊದಲ ಆದ್ಯತೆ. ನಮ್ಮ ನೀರಾವರಿ ಇಲಾಖೆಯಿಂದ ನಮ್ಮ ಕ್ಷೇತ್ರಕ್ಕೆ, ನಮ್ಮ ಕ್ಷೇತ್ರ ಅಂತ ಹೇಳಿದ್ರೆ ಸಾಲಿಗ್ರಾಮ ತಾಲೂಕು, ಕೆ ಆರ್ ತಾಲೂಕು ಎರಡೂ ತಾಲೂಕಿಗೆ ಸಂಬಂಧಪಟ್ಟ ಹಾಗೆ ನೂರ ಅರವತ್ತಾರು ಕೋಟಿಗಳ ಹಣವನ್ನ ಮೂರು ಕಾಮಗಾರಿಗೆ ವಿಶೇಷವಾಗಿ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಅದನ್ನ ಈಗಾಗಲೇ ಎರಡು ಕಾಮಗಾರಿಯನ್ನ ಮೇ ಇಪ್ಪತ್ತ್ ಮೂರನೇ ತಾರೀಕು ನಡೆದಂತ ಕಾರ್ಯಕ್ರಮದಲ್ಲಿ ಅವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಅಮೃತ ಹಸ್ತದಲ್ಲೇ ಅವತ್ತು ಗುದ್ದಲಿ ಶಂಕುಸ್ಥಾಪನೆಯನ್ನ ಮಾಡಿರ್ತಕ್ಕಂಥದ್ದು. ಇನ್ನು ಉಳಿದ ನೂರ ಎಂಟು ಕೋಟಿಯ ಕಾಮಗಾರಿಯನ್ನ ಏನು ಹತ್ತೊಂಬತ್ತನೇ ತಾರೀಕು ನಮ್ಮ ಮೈಸೂರು ಜಿಲ್ಲೆಯಲ್ಲಿ ನಡೆಯುವಂತ ಎರಡ್ ಸಾವಿರದ ಇನ್ನೂರು ಕೋಟಿಯ ಏನು ಯೋಜನೆಗೆ ಅವತ್ತು ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಅದರ ಅಡಿಯಲ್ಲಿ ನೂರ ಎಂಟು ಕೋಟಿಯ ಒಂದು ಕಾರ್ಯಕ್ರಮವನ್ನು ಕೂಡ ವಿದ್ಯುಕ್ತವಾಗಿ ಚಾಲನೆ ಕೊಡ್ತಾ ಇದೀವಿ. ಇವೆಲ್ಲವೂ ಕೂಡ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ರೈತರಿಗೆ ಉತ್ತಮವಾದ ರೀತಿಯಲ್ಲಿ ಕೆಲಸ ಕಾರ್ಯಗಳಾಗಬೇಕು. ಇದರ ಜೊತೆಗೆ ನಮ್ಮ ಸಣ್ಣ ನೀರಾವರಿ ಇಲಾಖೆಯಲ್ಲೂ ಕೂಡ ಈ ನಮ್ಮ ಕ್ಷೇತ್ರಕ್ಕೆ ನೂರು ಐವತ್ತು ಕೋಟಿಯ ಅನುದಾನ ಅಡಿಯಲ್ಲಿ ಮಿರ್ಲೆ ಮತ್ತೆ ಹೊಸಗ್ರಹಾರ ಹೋಬಳಿಯ ಎಲ್ಲ ಕೆರೆಗಳಿಗೆ ನೀರು ತುಂಬಿಸುವಂತ ಮಹತ್ವ ಯೋಜನೆಗಳಿರ್ಬೋದು. ಅದರ ಜೊತೆಯಲ್ಲಿ ಇನ್ನೂ ಹಲವಾರು ಯೋಜನೆಗಳಿಗೆ ಒಟ್ಟು ನೂರ ನಲವತ್ತು ಕೋಟಿಯ ಅನುದಾನದ ಅಡಿಯಲ್ಲಿ ಸಣ್ಣ ನೀರಾವರಿ ಇಲಾಖೆ ಅಡಿಯಲ್ಲಿ ಉತ್ತಮವಾದ ಕೆಲಸ ಕಾರ್ಯಗಳನ್ನ ಮಾಡುವಂತ ನಿಟ್ಟಿನಲ್ಲಿ ಅನುದಾನ ತಂದಿದ್ದೇವೆ. ಇದರ ಜೊತೆಗೆ ಬೇರೆ ಬೇರೆ ರೀತಿಯಲ್ಲಿ ಗ್ರಾಮಗಳ ಅಭಿವೃದ್ಧಿ ಕೆಲಸ ಕಾರ್ಯಗಳ ವಿಚಾರದಲ್ಲಿ ಪಿ ಡಬ್ಲ್ಯೂ ಡಿ ಇಲಾಖೆ ಇರ್ಬೋದು, ಆರ್ ಡಿ ಪಿ ಆರ್ ಇರ್ಬೋದು, ಬೇರೆ ಬೇರೆ ಇಲಾಖೆಗಳಿರ್ಬೋದು, ಮೈನಾರಿಟಿ ಇಲಾಖೆ ಇರ್ಬೋದು, ಈ ರೀತಿಯಾಗಿ ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಬಹಳಷ್ಟು ಇಲಾಖೆ ಅಡಿಯಲ್ಲಿ ಅನುದಾನವನ್ನ ತಂದಿದ್ದೇವೆ. ಈ ಸುಮಾರು ಐನೂರಕ್ಕೂ ಆರ್ನೂರಕ್ಕೂ ಕೋಟಿ ಐನೂರು ಚಿಲ್ಲರೆ ಕೋಟಿಯಷ್ಟು ಅನುದಾನವನ್ನ ನಮ್ಮ ಕ್ಷೇತ್ರಕ್ಕೆ ನಾವು ತಂದಿದ್ದೇವೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ವಿಶೇಷವಾಗಿ ನಮ್ಮ ಚುಂಚನಕಟ್ಟೆ ಹೋಬಳಿಯು ಕೂಡ ಸಾಕಷ್ಟು ರೀತಿಯಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದೀವಿ. ಈ ಒಂದು ಆಡ್ಯ ಐದು ಕೋಟಿಗೆ ಅಲ್ವದು.
ಕೋಳೂರ್ದು ಐದು ಕೋಟಿ, ಅದರ ಜೊತೆಯಲ್ಲಿ ನಮ್ಮ ಅನ್ಸೋಗಿಯಲ್ಲಿ ಏನು ಈಗಾಗಲೇ ಸೋಪನ್ಕಟ್ಟೆ ಕಾಮಗಾರಿ ಮಾಡ್ತಾ ಇದೀವಿ. ಜೊತೆಗೆ ಅಲ್ಲಿ ದೇವಸ್ಥಾನದ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಆರು ಕೋಟಿ ಅನುದಾನವನ್ನು ಕೂಡ ಹಾಕ್ಸಿದ್ದೇವೆ. ಜೊತೆಗೆ ಈ ಭಾಗದಲ್ಲಿ ಮಾಯಗೋಡ್ನಹಳ್ಳಿಯ ಅಂಕನಹಳ್ಳಿ ರಸ್ತೆ ಕೂಡ ಈ ಹಿಂದೆ ಆಗ್ಲೇ ಐದು ಕೋಟಿ ಅನುದಾನ ಹಾಕ್ಸಿದ್ವಿ. ಈ ಮುಂದಕ್ಕೂ ಕೂಡ ಅಲ್ಲಿ ಪೂರ್ಣ ಆಗ್ಬೇಕಂತ ಹೇಳಿ ಹೊಸಕೋಟೆ ಭಾಗ ತನಕ ತನಕ ರಸ್ತೆ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಈಗಾಗಲೇ ಒಂದು ಕಾಮಗಾರಿ ಪಟ್ಟಿಯನ್ನ ಸಿದ್ಧತೆ ಮಾಡಿ ಸರ್ಕಾರಕ್ಕೆ ಕಳಿಸಿದ್ದೀವಿ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಅನುಮೋದನೆಯಾಗಿ ಕಾಮಗಾರಿಗಳನ್ನ ಮಾಡುವಂತ ನಿಟ್ಟಲ್ಲಿ ಆಗ್ತಾ ಇದೆ. ಇದರ ಜೊತೆಗೆ ಇಲ್ಲಿ ಎಲ್ಲೆಲ್ಲಿ ಎಮರ್ಜೆನ್ಸಿ ವರ್ಕ್ ಇದೆ ಅವೆಲ್ಲವನ್ನು ಕೂಡ ಹಂತ ಹಂತವಾಗಿ ತಗೊಂಡಿದ್ವಿ. ಬಹಳಷ್ಟು ಕಡೆ ಒಂದು ಮೂವತ್ತೈದು ಲಕ್ಷ, ನಲವತ್ತು ಲಕ್ಷ, ಒಂದು ಕೋಟಿ ಈ ತರ ಹಲವಾರು ರೀತಿಯ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ, ಅದಂದ್ರೆ ಆ ಅಭಿವೃದ್ಧಿ ಅಂತ ಹೇಳಿದ್ರೆ ನೀರಾವರಿ ಇಲಾಖೆ ಅಡಿಯಲ್ಲಿ ಈಗಾಗಲೇ ಅದಕ್ಕೆ ಮೂವತ್ತು ಕೋಟಿ ಅನುದಾನವನ್ನ ಇದು ನೂರ ಅರವತ್ತಾರು ಕೋಟಿ ಬಿಟ್ಟು ಮೂವತ್ತು ಕೋಟಿ ಅನುದಾನವನ್ನ ಈಗಾಗಲೇ ತಂದು ಆ ಒಂದು ಕಾಮಗಾರಿಯನ್ನು ಕೂಡ ಮಾಡ್ತಾ ಇದೀವಿ. ಇವೆಲ್ಲವೂ ಕೂಡ ಯಾಕೆ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಇವೆಲ್ಲ ನೀವು ಕೊಟ್ಟು ನೀವೆಲ್ಲ ಆಶೀರ್ವಾದ ಮಾಡಿ ಒಂದು ಜನರ ಸೇವೆಯನ್ನ ಮಾಡುವಂತ ಒಂದು ಅವಕಾಶವನ್ನ ಕರುಣಿಸ್ಕೊಟ್ಟಿದ್ರ. ಆ ನಿಮ್ಮ ಋಣವನ್ನ ತೀರಿಸುವಂತ ನಿಟ್ಟಲ್ಲಿ ನಮ್ಮ ಕೈಲಾದ ಮಟ್ಟಿಗೆ ನಾವು ಕೂಡ ಕಿಂಚಿತ್ತಾದ್ರೂ ಮಾಡಬೇಕಂತಕ್ಕಂಥ ನಿಟ್ಟಲ್ಲಿ ಇವತ್ತು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದೀವಿ. ಇವತ್ತು ಈ ಒಂದು ಎರಡು ವರ್ಷದ ಅವಧಿಯಲ್ಲಿ ಇಷ್ಟು ಮಾಡಿದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿಗೆ ಅನುದಾನವನ್ನ ನಮ್ಮ ಸರ್ಕಾರದಿಂದ ತಂದು ಉತ್ತಮವಾದ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನ ಮಾಡುವಂತ ನಿಟ್ಟಲ್ಲಿ ಮಾಡ್ತಾ ಇದೀವಿ. ಇದರ ಜೊತೆಯಲ್ಲಿ ನಿಮ್ಮ ಮುಖೇನ ನಾನು ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಮತ್ತು ನಮ್ಮ ನೀರಾವರಿ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರಿಗೂ ವಿಶೇಷವಾಗಿ ನಮ್ಮ ಕ್ಷೇತ್ರಕ್ಕೆ ಹೆಚ್ಚಿನ ರೀತಿಯಲ್ಲಿ ಅನುದಾನವನ್ನು ಕೊಟ್ಟಿದ್ದಾರೆ. ಅವ್ರಿಗೆ ವಿಶೇಷವಾಗಿ ನಮ್ಮೆಲ್ಲ ಸಮಸ್ತ ಜನರ ಪರವಾಗಿ ನಾನು ಈ ಸಭೆಯಲ್ಲಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಕೂಡ ಅರ್ಪಣೆ ಮಾಡ್ತಾ ಇದ್ದೀನಿ.